ನೋಡಿ, ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನ DC ಅವರು ಮಾಡಿದ್ದಾರೆ. ನಾನು ಸಹ ಈಗ ಎಲ್ಲ ಸಾಗರ ತಾಲೂಕಿನ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಕರೆದು ಈಗ ಡಿಸ್ಕಸ್ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳಾದಂತ ದಿನೇಶ್ ಗುಂಡೂರಾವ್ ಹತ್ರನೂ ಮೊನ್ನೆ ಮಾತಾಡಿ, ಕಮಿಷನರ್ ಹತ್ರನೂ ಮಾತಾಡಿ, ಸಿಬ್ಬಂದಿಗಳ ಕೊರತೆ, ಡಾಕ್ಟರ್ಗಳ ಕೊರತೆಯನ್ನು ಸಹ ಈಗಾಗಲೇ ಮಾತಾಡಿದ್ದೇನೆ. ಅದ್ರ ಬಗ್ಗೆ ಈಗ 29ಕ್ಕೆ ಅವ್ರು ಬರಕ್ ಹೇಳಿದ್ದಾರೆ. ಒಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಕೊರೋನಾ ಮತ್ತು ಕೆಎಫ್ಡಿ ನ ಏನಿದೆ ಅದು ಯಾವುದೇ ಕಾರಣಕ್ಕೂ ಮರುಕಳಿಸಬಾರದು ಅನ್ನೋ ರೀತಿಯಲ್ಲಿ ಸಂಪೂರ್ಣ ನಮ್ಮ ಡಾಕ್ಟರ್ಗಳು ಎಲ್ಲರೂ ಅದಕ್ಕೆ ಜಾಗೃತರಾಗಿದ್ದಾರೆ. ಯಾವ್ಯಾವ ಪಂಚಾಯತ್ಗೆಯಲ್ಲಿ ಜಾಸ್ತಿ ಇದೆ ಅವರಿಗೆ ಸಪರೇಟ್ ಆಗಿ ಒಂದು ಟೀಮ್ ಮಾಡಿ ಆ ಟೀಮು ದಿನನಿತ್ಯ ಮೀಟಿಂಗ್ ಮಾಡಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಇರಬೇಕು ಅನ್ನೋದಕ್ಕೂ ಸಹ ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಈಗ ಪಿಡಿಒಗಳಿಗೂ ಕೊಟ್ಟಿದ್ದೀವಿ. ಎಲ್ಲ ಪ್ರತಿಯೊಬ್ಬರು ಪಿಡಿಒ ಇಂದ ಹಿಡಿದು, ಪೊಲೀಸ್ ಇಲಾಖೆಯಿಂದ ಹಿಡಿದು, ವೆಟರ್ನರಿ ಡಾಕ್ಟರ್ ಇಂದ ಹಿಡಿದು, ನಮ್ಮ ಡಾಕ್ಟರ್ ಇಂದ ಹಿಡಿದು, ಆಮೇಲೆ ಇಒ ಇಂದ ಹಿಡಿದು, ಫಾರೆಸ್ಟ್ ಇಲಾಖೆಯಿಂದ ಹಿಡಿದು ಸಂಬಂಧಪಟ್ಟ ಎಲ್ಲಾ ಇಲಾಖೆಯ ಜವಾಬ್ದಾರಿ ಇರೋದ್ರಿಂದ ಅವರಿಗೆಲ್ಲ ರೀತಿಯ ಮಾಹಿತಿ ಕೊಟ್ಟಿದ್ದೀವಿ. ಈಗ ನಾಳೆಯಿಂದ ಅವರೆಲ್ಲ ಅಲ್ಲಲ್ಲೇ ಸಭೆ ಮಾಡ್ತಾರೆ. ಒಂದು ನಾಲ್ಕು ಕಡೆ ಹೆಚ್ಚು ನಾವು ಒತ್ತು ಕೊಟ್ಟಿದ್ದೀವಿ. ಒಂದು ಉಳ್ಳೂರು, ಸಿರುವಂತೆ, ಅರಳುಗೋಡು, ಆಮೇಲೆ ತ್ಯಾಗಂತಿ, ಈ ಭಾಗದಲ್ಲೆಲ್ಲ ಕೊಟ್ಟಿದ್ದೀವಿ. ಬರ್ತಾರೆ. ಎಲ್ಲೇ ಮಂಗನ ಕಾಯಿಲೆ ಎಲ್ಲೆಲ್ಲಿದೆ ಅಲ್ಲಿಗೂ ಕೊಡ್ಲಿಕ್ಕೆ ತಯಾರಿದ್ದಾರೆ. ಈಗ ಇರೋ ಬೇರೆ ಕಡೆ ಎಲ್ಲ ಆಂಬುಲೆನ್ಸ್ ಇದೆ. ಈಗ ನಾವು ಹಾಗೇನಾದ್ರು ಸಮಸ್ಯೆ ಬಂದ್ರೆ ನಾವು ಸಾಗರಕ್ಕೂ ಕಳಿಸ್ಕೊಡ್ತೀವಿ ಅಲ್ಲಿ. ಆಮೇಲೆ ಸಾಗರದ ಹಾಸ್ಪಿಟ್ಲು, ಎಲ್ಲಾ ಆಸ್ಪತ್ರೆಯಲ್ಲೂ ಸಹ ಎಲ್ಲಾ ಬೆಡ್ಗಳನ್ನ, ಎಲ್ಲಾ ಐಸಿಯುಗಳನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಯಾವುದೇ ಕೊರತೆ ಇಲ್ದಂಗೆ ಮಾಡಿ ಇಟ್ಟಿದ್ದೀವಿ. ನಾವು ರೆಡಿಯಾಗಿದ್ದೀವಿ. ಓಕೆನಾ? Thank you.